ಚನ್ನಪಟ್ಟಣದಲ್ಲಿ ಮೊಳಗಿದೆ ಡಿಸಿಎಂ DK Shivakumar ಅವರು ನೆಕ್ಸ್ಟ್ ಸಿಎಂ ಅನ್ನುವಂತಹ ಘೋಷಣೆ. DK Shivakumar ಮುಂದಿನ ಸಿಎಂ ಅಂತ ಕಾರ್ಯಕರ್ತರು ಘೋಷಣೆ ಕೂಗ್ಬಿಟ್ಟಿದ್ದಾರೆ. ಎಣಿಕಾ ಕೇಂದ್ರದಿಂದ ಹೊರ ಬಂದಿರುವಂತಹ congress ಮುಖಂಡರು ಈ ರೀತಿ ಘೋಷಣೆ ಕೂಗಿದ್ದಾರೆ. ಮೂರು ಕ್ಷೇತ್ರಗಳ ಗೆಲುವಿನ ಬೆನ್ನಲ್ಲೇ DK Shivakumar ಅವರಿಗೆ ಜೈಕಾರ. ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಅವರ ಬೆಂಬಲಿಗರು, ಆಪ್ತರು ಹೊರಗಡೆ ಬರ್ತಾ ಇದ್ದಂತೆ ಮುಂದಿನ ಸಿಎಂ DK Shivakumar ಅಂತ ಘೋಷಣೆ ಕೂಗಿದ್ದಾರೆ. ಸಹಜವಾಗಿ ಈಗ congress ಪಾಳ್ಯದಲ್ಲಿ ಅಂತ ಚರ್ಚೆಗಳಾಗ್ತಾ ಇದೆ. ಅಧಿಕಾರದ ಹಂಚಿಕೆಯ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು.
ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ.
ಚನ್ನಪಟ್ಟಣದಲ್ಲಿ congress ಗೆದ್ದು ಬೀಗಿದೆ. ಯೋಗೇಶ್ವರ ಬೆಂಬಲಿಗರು ಈಗ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ನಮ್ಮ ಗೆಲುವಿಗೆ ಕಾರಣೀಕರ್ತರಾದ ಕಾರ್ಯಕರ್ತರಿಗೆ ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ ಜೈವಾಗ್ಲಿ ಎನ್ನುವಂತಹ ಘೋಷಣೆಯನ್ನ ಕೂಡ ಕೂಗ್ತಾ ಇದ್ದಾರೆ. ಏನಿದರ ರಹಸ್ಯ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳ್ತಾರೆ. ನಾನು ಮುಖ್ಯವಾಗಿ ನೇರವಾಗಿ ಅದೇ ವಿಚಾರಕ್ಕೆ ಬಂದ್ಬಿಡ್ತೀನಿ. ನೀವೀಗ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಘೋಷಣೆ ಕೂಗಿದ್ರಿ, ಏನಾದ್ರ ಹಿಂದಿನ ರಹಸ್ಯ ಅಂತ?
ಹಿಂದಿನ ರಾಶಿ ಏನಿಲ್ಲ. DK Shivakumar ಸಾಹೇಬ್ರವರು, DK Shivakumar ಸಾಹೇಬ್ರವರು 40 ವರ್ಷದಿಂದ congress ಪಾರ್ಟಿಗೆ ತಮ್ಮ ಬೆವರನ್ನು ಸುರಿಸಿಲ್ಲ, ರಕ್ತ ಸುರಿಸಿ ಪಾರ್ಟಿ ಕಟ್ಟಿದ್ದಾರೆ. congress ಪಾರ್ಟಿ ಇವತ್ತು 136 ಪ್ಲಸ್ ಸೀಟ್ ಬರಬೇಕಾದ್ರೆ DK Shivakumar ಮೊದಲಿಗರು. ನಾವಿವತ್ತು ಸೀನಿಯಾರಿಟಿ ಮೇಲೆ ನಮ್ಮ ಹೈಕಮಾಂಡ್ ಅದೇನು ನಡೀತದೆ. ಈಗ ಮುಂದಿನ ಮುಖ್ಯಮಂತ್ರಿ ಆಗೋಕೆ DK Shivakumar ಅವರಿಗೆ ಎಲ್ಲ ಅರ್ಹತೆನೂ ಇದೆ, ಎಲ್ಲ ಅರ್ಹತೆನೂ ಇದೆ, ಜನ ಬೆಂಬಲ ಇದೆ. ಈಗ ಬೈ ಎಲೆಕ್ಷನ್ ನೋಡ್ತಾ ಇದ್ದೀರಿ, ಬೈ ಎಲೆಕ್ಷನ್ 3 ನಾವು ಗೆದ್ದಿದ್ದೀವಿ because of DK Shivakumar. ಅವರು ರಾಜಕೀಯ ಚಾಣಾಕ್ಷ ಮತ್ತೆ ಸಿದ್ದರಾಮಯ್ಯನವರು ಬೆಂಬಲನೂ ಇದೆ. ಸಿದ್ದರಾಮಯ್ಯನವರು 10 ವರ್ಷ 15 ವರ್ಷ ಆಳಿದ್ದಾರೆ. ಈಗ ಸೀನಿಯಾರಿಟಿ DK Shivakumar ಇರೋದ್ರಿಂದ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಬೇಡ್ಕೋತೀವಿ, DK Shivakumar ಸಾಹೇಬ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಸಿದ್ದರಾಮಯ್ಯ ಸಾಹೇಬ್ರನ್ನೇ ನಾವು ಕೇಳ್ಕೊತೀವಿ.
ಸಿದ್ದರಾಮಯ್ಯ ಅವರಿಗೆ ಬಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದೀರಾ?
ನಾವು ಕೇಳ್ತಾ ಇದೀವಿ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಒಂದು ಹೃದಯಪೂರ್ವಕ ಕೋರಿಕೆ ಮತ್ತು ಅವರ ಶಿರಸಾಷ್ಟಾಂಗಕ್ಕೆ ನಮಸ್ಕಾರ ಮಾಡಿ DK Shivakumar ಸಾಹೇಬರಿಗೆ ಮುಖ್ಯಮಂತ್ರಿ ಬಿಟ್ಕೊಡಿ ಸರ್ ಅಂತ ನಾವು ಚನ್ನಪಟ್ಟಣ ಜನತೆ ಇವತ್ತು ಚನ್ನಪಟ್ಟಣದಲ್ಲಿ ಶಾಸಕರ ಗೆಲ್ಸಿ ಅದ್ರ ಜೊತೆಗೆ ಇದು ಮನವಿ ಮಾಡ್ತಾ ಇದೀವಿ.
ಈಗ DK Shivakumar ಮುಖ್ಯಮಂತ್ರಿ ಆಗ್ಬೇಕಾಗಿದ್ರೆ 136 ಗೆದ್ದಾಗ್ಲೇ ಆಗ್ಬೇಕಾಗಿತ್ತು. ಈಗ 3 ಗೆದ್ದಿದ್ದಕ್ಕೆ ಕೇಳ್ತಾ ಇದೀರಲ್ಲ, ಏನ್ ಕಾರಣ?
ಇಲ್ಲ, ಮೂರಲ್ಲ, ನಾವು ಸೀನಿಯಾರಿಟಿ ಇದ್ದಿದ್ರಿಂದ ಸೀನಿಯರ್.
republic Kannada ಅತಿ ದೊಡ್ಡ ತಂಡ ಇವತ್ತು ಇಡೀ ದಿನ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸ ಮಾಡಿದ್ರು. ಈಗಲೂ ಕೂಡ ಅದು ಮುಂದುವರಿತಾ ಇದೆ. ಕಾರಣ ಗ್ರೌಂಡ್ ನಲ್ಲಿ ಒಂದ್ ಕಡೆ ಸಂಭ್ರಮಾಚರಣೆ, ಬಿಜೆಪಿಯಲ್ಲಿ ಸೋಲಿನ ಪರಾಮರ್ಶೆ ಎಲ್ಲವೂ ಕೂಡ ಆಗ್ತಾ ಇದೆ. ಆ ಕುರಿತ ಮಾಹಿತಿನ ಕೊಡೋದಕ್ಕೆ ಎಲ್ಲಾ ಸಹೋದ್ಯೋಗಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಕಾರಣ ಹೈ ವೋಲ್ಟೇಜ್ ಕ್ಷೇತ್ರ ಚನ್ನಪಟ್ಟಣ ಆಲ್ರೆಡಿ DCM DK Shivakumar ಅವರು ನೆಕ್ಸ್ಟ್ ಸಿಎಂ ಅನ್ನುವಂತ ಘೋಷಣೆ ಕೇಳೋದಕ್ಕೆ ಸಿಕ್ತು. ಹಾಗಾಗಿ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ ಶ್ರೀಪಾದ್ ಪಾಟೀಲ್. ಆಲ್ರೆಡಿ DK Shivakumar ಅವರ ಕನಸು ನನಸಾಗುವುದಕ್ಕೆ ಒಂದು ದಾರಿ ಓಪನ್ ಆದಂಗೆ ಕಾಣಿಸ್ತಾ ಇತ್ತು. ಕಾರಣ ಚನ್ನಪಟ್ಟಣ ಯಾವಾಗ congress ತೆಕ್ಕೆಗೆ ಅನ್ನುವಂತಹ ವಿಚಾರ ಮುನ್ನೆಲೆಗೆ ಬಂತು. ಈಗ ಗ್ರೌಂಡ್ ಅಲ್ಲೂ ಕೂಡ ಅದೇ ಸುದ್ದಿಗಳು ಕೇಳೋದಕ್ಕೆ ಸಿಗ್ತಾ ಇದೆಯಾ?
ಖಂಡಿತ ಶ್ರುತಿ, CP yogeshwar 25,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬೀಗುತ್ತಿದ್ದಂತೆ ಇಲ್ಲಿ congress ಕಾರ್ಯಕರ್ತರಲ್ಲಿ ಕೇಳಿ ಬರ್ತಾ ಇರುವಂತಹ ಜಯಘೋಷ ಒಂದೇ, ಮುಂದಿನ ಮುಖ್ಯಮಂತ್ರಿ DK Shivakumar, ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೇಳಿ. ಇಲ್ಲಿ ಸೇರುವಂತಹ ಕಾರ್ಯಕರ್ತರನ್ನು ತಾವು ಗಮನಿಸ್ತಾ ಇರಬಹುದು. ಈಗಾಗಲೇ ಕೈಯಲ್ಲಿ ಮನೆ ಮಕ್ಕಳು ಅನ್ನುವಂತಹ ಒಂದು ಭಿತ್ತಿ ಪತ್ರವನ್ನ ಹಿಡಿದುಕೊಂಡು DK DK ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಸೇರುವಂತಹ ಕಾರ್ಯಕರ್ತರು ಮುಂದಿನ ಮುಖ್ಯಮಂತ್ರಿ DK Shivakumar ಅವರು ಅಂತ ಹೇಳ್ತಾ ಇದ್ದಾರೆ. ಉಪಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ದೇ ಮಾಡಿದ್ದು congress. ಸಿದ್ದರಾಮಯ್ಯ ಅವರು DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ ನಾವು ಕೇಳಿಕೊಳ್ತೀವಿ ಅಂತ ಒಂದು ಹೆಜ್ಜೆ congress ಕಾರ್ಯಕರ್ತರೇ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅವರನ್ನೇ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀನಿ ಸರ್. ಈಗ ಚನ್ನಪಟ್ಟಣ ಗೆಲುವು DK Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಮೆಟ್ಲಾಯ್ತಾ?
ಮುನ್ಸೂಚನೆ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ 3 congress ಸೀಟ್ ಗೆದ್ದಿದ್ದೀವಿ, ಇದು 4ನೇ ಸೀಟು. ರಾಮನಗರ ಜಿಲ್ಲೆಯಲ್ಲಿ JDS ಮುಕ್ತ ಶಾಸಕರಾಗಿ.
NDA ಅಭ್ಯರ್ಥಿಯಾಗಿ ನಿಲ್ತಕ್ಕಂಥದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಚನ್ನಪಟ್ಟಣದಲ್ಲಿ ಮೊಳಗಿದೆ DCM DK Shivakumar ಅವರು ನೆಕ್ಸ್ಟ್ ಸಿಎಂ ಅನ್ನುವಂತಹ ಘೋಷಣೆ. DK Shivakumar ಮುಂದಿನ ಸಿಎಂ ಅಂತ ಕಾರ್ಯಕರ್ತರು ಘೋಷಣೆ ಕೂಗ್ಬಿಟ್ಟಿದ್ದಾರೆ. ಎಣಿಕಾ ಕೇಂದ್ರದಿಂದ ಹೊರ ಬಂದಿರುವಂತಹ congress ಮುಖಂಡರು ಈ ರೀತಿ ಘೋಷಣೆ ಕೂಗಿದ್ದಾರೆ. ಮೂರು ಕ್ಷೇತ್ರಗಳ ಗೆಲುವಿನ ಬೆನ್ನಲ್ಲೇ DK Shivakumar ಅವರಿಗೆ ಜೈಕಾರ. ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಅವರ ಬೆಂಬಲಿಗರು, ಆಪ್ತರು ಹೊರಗಡೆ ಬರ್ತಾ ಇದ್ದಂತೆ ಮುಂದಿನ ಸಿಎಂ DK Shivakumar ಅಂತ ಘೋಷಣೆ ಕೂಗಿದ್ದಾರೆ. ಸಹಜವಾಗಿ ಈಗ congress ಪಾಳ್ಯದಲ್ಲಿ ಅಂತ ಚರ್ಚೆಗಳಾಗ್ತಾ ಇದೆ. ಅಧಿಕಾರದ ಹಂಚಿಕೆಯ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು.
ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಗೆ.
ಚನ್ನಪಟ್ಟಣದಲ್ಲಿ congress ಗೆದ್ದು ಬೀಗಿದೆ. ಯೋಗೇಶ್ವರ ಬೆಂಬಲಿಗರು ಈಗ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ನಮ್ಮ ಗೆಲುವಿಗೆ ಕಾರಣೀಕರ್ತರಾದ ಕಾರ್ಯಕರ್ತರಿಗೆ ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ ಜೈವಾಗ್ಲಿ ಅನ್ನುವಂತಹ ಘೋಷಣೆಯನ್ನ ಕೂಡ ಕೂಗ್ತಾ ಇದ್ದಾರೆ. ಏನಿದರ ರಹಸ್ಯ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳ್ತಾರೆ. ನಾನು ಮುಖ್ಯವಾಗಿ ನೇರವಾಗಿ ಅದೇ ವಿಚಾರಕ್ಕೆ ಬಂದ್ಬಿಡ್ತೀನಿ. ನೀವೀಗ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಘೋಷಣೆ ಕೂಗಿದ್ರಿ, ಏನದ್ರ ಹಿಂದಿನ ರಹಸ್ಯ ಅಂತ?
ಹಿಂದಿನ ರಾಶಿ ಏನಿಲ್ಲ, DK Shivakumar ಸಾಹೇಬ್ರವರು, DK Shivakumar ಸಾಹೇಬ್ರವರು 40 ವರ್ಷದಿಂದ congress ಪಾರ್ಟಿಗೆ ತಮ್ಮ ಬೆವರನ್ನು ಸುರಿಸಿಲ್ಲ, ರಕ್ತ ಸುರಿಸಿ ಪಾರ್ಟಿ ಕಟ್ಟಿದ್ದಾರೆ. congress ಪಾರ್ಟಿ ಇವತ್ತು 136 ಪ್ಲಸ್ ಸೀಟ್ ಬರ್ಬೇಕಾದ್ರೆ DK Shivakumar ಮೊದಲಿಗರು. ನಾವಿವತ್ತು ಸೀನಿಯಾರಿಟಿ ಮೇಲೆ ನಮ್ಮ ಹೈಕಮಾಂಡ್ ಅದೇನು ನಡೀತದೆ, ಈಗ ಮುಂದಿನ ಮುಖ್ಯಮಂತ್ರಿ ಆಗೋಕೆ DK Shivakumar ಅವರಿಗೆ ಎಲ್ಲ ಅರ್ಹತೆನೂ ಇದೆ, ಎಲ್ಲ ಅರ್ಹತೆನೂ ಇದೆ, ಜನ ಬೆಂಬಲ ಇದೆ. ಈಗ ಬೈ ಎಲೆಕ್ಷನ್ ನೋಡ್ತಾ ಇದ್ದೀರಿ, ಬೈ ಎಲೆಕ್ಷನ್ ಮೂರು ನಾವು ಗೆದ್ದಿದ್ದೀವಿ because of DK Shivakumar. ಅವರು ರಾಜಕೀಯ ಚಾಣಾಕ್ಷ ಮತ್ತೆ ಸಿದ್ದರಾಮಯ್ಯನವ್ರ ಬೆಂಬಲನೂ ಇದೆ. ಸಿದ್ದರಾಮಯ್ಯನವರು 10 ವರ್ಷ 15 ವರ್ಷ ಆಳಿದ್ದಾರೆ. ಈಗ ಸೀನಿಯಾರಿಟಿ DK Shivakumar ಇರೋದ್ರಿಂದ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಬೇಡ್ಕೋತೀವಿ, DK Shivakumar ಸಾಹೇಬ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಸಿದ್ದರಾಮಯ್ಯ ಸಾಹೇಬ್ರನ್ನೇ ನಾವು ಕೇಳ್ಕೊತೀವಿ.
ಸಿದ್ದರಾಮಯ್ಯ ಅವರಿಗೆ ಬಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದೀರಾ?
ನಾವು ಕೇಳ್ತಾ ಇದೀವಿ, ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಒಂದು ಹೃದಯಪೂರ್ವಕ ಕೋರಿಕೆ ಮತ್ತು ಅವರ ಶಿರಸಾಷ್ಟಾಂಗಕ್ಕೆ ನಮಸ್ಕಾರ ಮಾಡಿ DK Shivakumar ಸಾಹೇಬರಿಗೆ ಮುಖ್ಯಮಂತ್ರಿ ಬಿಟ್ಕೊಡಿ ಸರ್ ಅಂತ ನಾವು ಚನ್ನಪಟ್ಟಣ ಜನತೆ ಇವತ್ತು ಚನ್ನಪಟ್ಟಣದಲ್ಲಿ ಶಾಸಕರ ಗೆಲ್ಸಿ ಅದ್ರ ಜೊತೆಗೆ ಇದು ಮನವಿ ಮಾಡ್ತಾ ಇದೀವಿ.
ಈಗ DK Shivakumar ಮುಖ್ಯಮಂತ್ರಿ ಆಗ್ಬೇಕಾಗಿದ್ರೆ 136 ಗೆದ್ದಾಗ್ಲೇ ಆಗ್ಬೇಕಾಗಿತ್ತು. ಈಗ 3 ಗೆದ್ದಿದ್ದಕ್ಕೆ ಕೇಳ್ತಾ ಇದೀರಲ್ಲ, ಏನ್ ಕಾರಣ?
ಇಲ್ಲ ಇಲ್ಲ, ನೋ, ಮೂರಲ್ಲ, ನಾವು ಸೀನಿಯಾರಿಟಿ ಇದ್ದಿದ್ರಿಂದ ಸೀನಿಯರ್.
Republic Kannada ಅತಿ ದೊಡ್ಡ ತಂಡ ಇವತ್ತು ಇಡೀ ದಿನ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸ ಮಾಡಿದ್ರು. ಈಗಲೂ ಕೂಡ ಅದು ಮುಂದುವರಿತಾ ಇದೆ. ಕಾರಣ ಗ್ರೌಂಡ್ ನಲ್ಲಿ ಒಂದ್ ಕಡೆ ಸಂಭ್ರಮಾಚರಣೆ, ಬಿಜೆಪಿಯಲ್ಲಿ ಸೋಲಿನ ಪರಾಮರ್ಶೆ ಎಲ್ಲವೂ ಕೂಡ ಆಗ್ತಾ ಇದೆ. ಆ ಕುರಿತ ಮಾಹಿತಿನ ಕೊಡೋದಕ್ಕೆ ಎಲ್ಲಾ ಸಹೋದ್ಯೋಗಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಕಾರಣ ಹೈ ವೋಲ್ಟೇಜ್ ಕ್ಷೇತ್ರ Channapatna ಆಲ್ರೆಡಿ DCM DK Shivakumar ಅವರು ನೆಕ್ಸ್ಟ್ ಸಿಎಂ ಅನ್ನುವಂತ ಘೋಷಣೆ ಕೇಳೋದಕ್ಕೆ ಸಿಕ್ತು. ಹಾಗಾಗಿ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ Shripad Patil. Already DK Shivakumar ಅವರ ಕನಸು ನನಸಾಗೋದಕ್ಕೆ ಒಂದು ದಾರಿ ಓಪನ್ ಆದಂಗೆ ಕಾಣಿಸ್ತಾ ಇತ್ತು. ಕಾರಣ ಚನ್ನಪಟ್ಟಣ ಯಾವಾಗ congress ತೆಕ್ಕೆಗೆ ಅನ್ನುವಂತಹ ವಿಚಾರ ಮುನ್ನೆಲೆಗೆ ಬಂತು. ಈಗ ಗ್ರೌಂಡ್ ಅಲ್ಲೂ ಕೂಡ ಅದೇ ಸುದ್ದಿಗಳು ಕೇಳೋದಕ್ಕೆ ಸಿಗ್ತಾ ಇದೆಯಾ?
ಖಂಡಿತ ಶ್ರುತಿ, CP yogeshwar 25,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬೀಗುತ್ತಿದ್ದಂತೆ ಇಲ್ಲಿ congress ಕಾರ್ಯಕರ್ತರಲ್ಲಿ ಕೇಳಿ ಬರ್ತಾ ಇರುವಂತಹ ಜಯಘೋಷ ಒಂದೇ, ಮುಂದಿನ ಮುಖ್ಯಮಂತ್ರಿ DK Shivakumar, ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೇಳಿ. ಇಲ್ಲಿ ಸೇರುವಂತಹ ಕಾರ್ಯಕರ್ತರನ್ನು ತಾವು ಗಮನಿಸ್ತಾ ಇರಬಹುದು. ಈಗಾಗಲೇ ಕೈಯಲ್ಲಿ ಮನೆ ಮಕ್ಕಳು ಅನ್ನುವಂತಹ ಒಂದು ಭಿತ್ತಿ ಪತ್ರವನ್ನ ಹಿಡಿದುಕೊಂಡು DK DK ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಸೇರುವಂತಹ ಕಾರ್ಯಕರ್ತರು ಮುಂದಿನ ಮುಖ್ಯಮಂತ್ರಿ DK Shivakumar ಅವರು ಅಂತ ಹೇಳ್ತಾ ಇದ್ದಾರೆ. ಉಪಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ದೇ ಮಾಡಿದ್ದು congress. ಸಿದ್ದರಾಮಯ್ಯ ಅವರು DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ ನಾವು ಕೇಳಿಕೊಳ್ತೀವಿ ಅಂತ ಒಂದು ಹೆಜ್ಜೆ congress ಕಾರ್ಯಕರ್ತರೇ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅವರನ್ನೇ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀನಿ ಸರ್. ಈಗ ಚನ್ನಪಟ್ಟಣ ಗೆಲುವು DK Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಮೆಟ್ಲಾಯ್ತಾ?
ಮುನ್ಸೂಚನೆ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ 3 congress ಸೀಟ್ ಗೆದ್ದಿದ್ದೀವಿ. ಇದು 4ನೇ ಸೀಟು. ರಾಮನಗರ ಜಿಲ್ಲೆಯಲ್ಲಿ JDS ಮುಕ್ತ ಶಾಸಕರಾಗಿ.
NDA ಅಭ್ಯರ್ಥಿಯಾಗಿ ನಿಲ್ತಕ್ಕಂಥದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.